ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಎರಡು ಶ್ಲೋಕ ಸಂಖ್ಯೆ ಹದಿನಾರು. ನ ಸತೋ ವಿದ್ಯತೆ ಭಾವೋ ನ ಭಾವೋ ವಿದ್ಯತೆ ಸತಾ ಉಭಯೋರಪಿ ದೃಷ್ಟಾಂತ ತು ಅನಯೋ ತತ್ವದರ್ಶಿಭಿ. ಅನುವಾದ: ಅಸ್ತಿತ್ವದಲ್ಲಿರುವುದು ಐಹಿಕ ದೇಹ ಉಳಿಯುವುದಿಲ್ಲ ಮತ್ತು ನಿರಂತರವಾದದ್ದು ಆತ್ಮ ಬದಲಾವಣೆ ಹೊಂದುವುದಿಲ್ಲ ಎಂದು ಅಧ್ಯಯನ ಮಾಡಿ ಅವರು ಈ ನಿರ್ಣಯಕ್ಕೆ ಬಂದಿದ್ದಾರೆ. ಭಾವಾರ್ಥ: ಬದಲಾವಣೆ ಹೊಂದುತ್ತಿರುವ ದೇಹಕ್ಕೆ ಉಳಿವು ಎನ್ನುವುದಿಲ್ಲ. ಜೀವಕಣಗಳ ಕ್ರಿಯೆ ಮತ್ತು ಪ್ರಕ್ರಿಯೆಗಳಿಂದ ಪ್ರತಿಕ್ಷಣವೂ ದೇಹವು ಬದಲಾವಣೆ ಹೊಂದುತ್ತಿರುತ್ತದೆ ಎನ್ನುವುದನ್ನು ಆಧುನಿಕ ವೈದ್ಯ ವಿಜ್ಞಾನವು ಒಪ್ಪುತ್ತದೆ. ಹೀಗೆ ದೇಹವು ಬೆಳವಣಿಗೆ ಮತ್ತು ವೃದ್ಧಾಪ್ಯಗಳಿಗೆ ಒಳಗಾಗುತ್ತದೆ. ಆದರೆ ಆತ್ಮವು ನಿರಂತವ ನಿರಂತರವಾದದ್ದು. ದೇಹದಲ್ಲಿ ಮತ್ತು ಮನಸ್ಸಿನಲ್ಲಿ ಏನೇ ಬದಲಾವಣೆಗಳಾದರೂ ಆತ್ಮವು ಒಂದೇ ರೀತಿ ಉಳಿಯುತ್ತದೆ. ಭೌತ ದ್ರವ್ಯಕ್ಕೂ ಆತ್ಮಕ್ಕೂ ಇದೇ ವ್ಯತ್ಯಾಸ. ಸ್ವಭಾವತಃ ದೇಹವು ಸದಾ ಬದಲಾವಣೆ ಹೊಂದುತ್ತಿರುತ್ತದೆ, ಆತ್ಮವು ನಿರಂತರವಾಗಿರುತ್ತದೆ. ಸಾಕಾರವಾದಿಗಳಾಗಲಿ ನಿರಾಕಾರವಾದಿಗಳಾಗಲಿ ಎಲ್ಲ ದಾರ್ಶನಿಕರು ಈ ನಿರ್ಣಯವನ್ನು ಸ್ಥಾಪಿಸಿದ್ದಾರೆ. ವಿಷ್ಣು ಪುರಾಣದಲ್ಲಿ ವಿಷ್ಣುವಿಗೂ ಅವನ ವಾಸಸ್ಥಾನಗಳಿಗೂ ಸ್ವಯಂ ಪ್ರಭೆಯುಳ್ಳ ಆಧ್ಯಾತ್ಮಿಕ ಅಸ್ತಿತ್ವವಿದೆ ಎಂದು ಹೇಳಿದೆ. ಜ್ಯೋತಿಂಶ್ ಜ್ಯೋತಿಂಶಿ ವಿಷ್ಣುರ್ ಭುವನಾನಿ ವಿಷ್ಣು. ಅಸ್ತಿತ್ವವಿದೆ, ಅಸ್ತಿತ್ವವಿಲ್ಲ ಎನ್ನುವ ಶಬ್ದಗಳು ಚೇತನ ಮತ್ತು ಜಡವಸ್ತುಗಳಿಗೆ ಮಾತ್ರ ಅನ್ವಯಿಸುತ್ತವೆ. ಸತ್ಯವನ್ನು ಕಾಣುವ ಎಲ್ಲರ ಮಾತು ಇದೆ. ಅಜ್ಞಾನದ ಪ್ರಭಾವದಿಂದ ದಿಗ್ಭ್ರಮೆಯಾದ ಎಲ್ಲ ಜೀವಿಗಳಿಗೆ ಭಗವಂತನ ಮಾರ್ಗದರ್ಶನದ ಪ್ರಾರಂಭ ಇದೆ. ಅಜ್ಞಾನವನ್ನು ಹೋಗಲಾಡಿಸಬೇಕಾದರೆ ಪೂಜಿಸುವನು ಮತ್ತು ಪೂಜನೀಯನಾದವನು ಇವರ ನಿರಂತರ ಸಂಬಂಧವನ್ನು ಮತ್ತೆ ಸ್ಥಾಪಿಸಬೇಕು. ಇದರ ಪರಿಣಾಮವಾಗಿ ವಿಭಿನ್ನಾಂಶಗಳಷ್ಟೇ ಆದ ಜೀವಿಗಳು ಮತ್ತು ದೈವೋತ್ತಮ ಪರಮಪುರುಷನ ನಡುವಿನ ವ್ಯತ್ಯಾಸದ ಅರಿವು ಖಚಿತವಾಗಬೇಕು. ಮನುಷ್ಯನು ತನ್ನನ್ನು ಕೂಲಂಕಷವಾಗಿ ಅಧ್ಯಯನ ಮಾಡಿಕೊಂಡರೆ ಪರಾತ್ಪರನ ಸ್ವರೂಪವನ್ನು ತಿಳಿದುಕೊಳ್ಳಬಹುದು ಮತ್ತು ತಿಳಿದುಕೊಳ್ಳಬಹುದು. ತನ್ನ ಮತ್ತು ಪರಾತ್ಪರನ ನಡುವಿನ ವ್ಯತ್ಯಾಸವು ಭಾಗಾಂಶದ ಮತ್ತು ಪೂರ್ಣವಾದುದರ ನಡುವಿನ ವ್ಯತ್ಯಾಸ ಎಂದು ಅರ್ಥ ಮಾಡಿಕೊಳ್ಳಬೇಕು. ವೇದಾಂತ ಸೂತ್ರಗಳಲ್ಲಿ ಮತ್ತು ಶ್ರೀಮದ್ ಭಾಗವತದಲ್ಲಿ ಪರಾತ್ಪರನನ್ನು ಎಲ್ಲ ಉದ್ಗಮಗಳ ಮೂಲ ಎಂದು ಒಪ್ಪಿಕೊಳ್ಳಲಾಗಿದೆ. ಇಂತಹ ಉದ್ಮ ಉದ್ಗಮಗಳು ಉತ್ತಮವಾದ ಮತ್ತು ಕೆಳಮಟ್ಟದ ಪ್ರಕೃತಿ ಸರಣಿಗಳಿಂದ ಅನುಭವವಾಗುತ್ತದೆ.
ಏಳನೇ ಅಧ್ಯಾಯದಲ್ಲಿ ತೋರಿಸಿಕೊಡುವಂತೆ ಜೀವಿಗಳು ಉತ್ತಮ ಪ್ರಕೃತಿಗೆ ಸೇರಿದವು. ಚೈತನ್ಯಕ್ಕೂ ಚೈತನ್ಯಶಾಲಿಯಾದುದಕ್ಕೂ ವ್ಯತ್ಯಾಸವಿಲ್ಲದಿದ್ದರೂ ಚೈತನ್ಯಶಾಲಿಯಾದದ್ದನ್ನು ಪರಮೋಚ್ಚವೆಂದು ಸ್ವೀಕರಿಸಲಾಗಿದೆ ಮತ್ತು ಚೈತನ್ಯ ಅಥವಾ ಪ್ರಕೃತಿಯನ್ನು ಅಧೀನವಾದದ್ದು ಎಂದು ಸ್ವೀಕರಿಸಲಾಗಿದೆ. ಆದುದರಿಂದ ಒಡೆಯ ಮತ್ತು ಸೇವಕರಲ್ಲಿ ಸೇವಕ ಯಾವಾಗಲೂ ಅಧೀನನಾಗಿರುವಂತೆ ಜೀವಿಗಳು ಯಾವಾಗಲೂ ಪರಮಪ್ರಭುವಿಗೆ ಅಧೀನ. ಅಜ್ಞಾನವು ಮುಸುಕಿದಾಗ ಇಂತಹ ತಿಳಿಯಾದ ವಿದ್ಯೆಯನ್ನು ಗ್ರಹಿಸಲಾಗುವುದಿಲ್ಲ. ಇಂತಹ ಅಜ್ಞಾನವನ್ನು ಒಡೆದೋಡಿಸುವುದಕ್ಕಾಗಿ ಎಲ್ಲ ಕಾಲದ ಎಲ್ಲ ಜೀವಿಗಳ ಜ್ಞಾನೋದಯಕ್ಕಾಗಿ ಭಗವಂತನು ಭಗವದ್ಗೀತೆಯನ್ನು ಉಪದೇಶಿಸುತ್ತಾನೆ. ಇಲ್ಲಿಗೆ ಭಾವಾರ್ಥ ಸಮಾಪ್ತಿಯಾಗತ್ತೆ. ಈ ಶ್ಲೋಕದಲ್ಲಿ ಭಗವಂತ ಅಸ್ತಿತ್ವದಲ್ಲಿರುವುದು ಅಂದ್ರೆ ಐಹಿಕ ದೇಹ ಉಳಿಯೋದಿಲ್ಲ, ಅದು ಇಂದು ನಾಳೆನೂ ಅದು ಸಮಾಪ್ತಿ ಆಗತ್ತೆ. ಅಂದ್ರೆ ಅದಕ್ಕೆ ಒಂದು ಹುಟ್ಟು ಅನ್ನೋ ಒಂದು ದಿನ ಇದೆ, ಅದಕ್ಕೆ ಒಂದು ಸಮಾಪ್ತಿ ಆಗೋ ದಿವಸ ಕೂಡ ಇರುತ್ತೆ. ಆದರೆ ಆತ್ಮ ನಿರಂತರವಾದದ್ದು, ಅದಕ್ಕೆ ಬದಲಾವಣೆ ಹೊಂದೋದಿಲ್ಲ, ಅದು ಯಾವಾಗಲೂ ಇರುತ್ತೆ, ಶಾಶ್ವತವಾಗಿರುತ್ತೆ. ನಿತ್ಯೋ ನಿತ್ಯಾನಾಂ, ಪರಮಾತ್ಮ ಕೂಡ ಶಾಶ್ವತವಾಗಿರ್ತಾನೆ, ಆತ್ಮ ಕೂಡ ಶಾಶ್ವತವಾಗಿರ್ತಾನೆ. ಆದರೆ ಜನ್ಮ ತಗೊಂಡಿರ್ತಕ್ಕಂಥ ಈ ಶರೀರ ಇವತ್ತಲ್ಲ ನಾಳೆ ಅದಕ್ಕೆ ಅಂತ್ಯ ಅನ್ನೋದು ಇರತ್ತೆ. ಸೊ ನಾವೀಗ ಗಮನ ಕೊಡ್ಬೇಕಾಗಿರೋದೇನಪ್ಪ ಅಂದ್ರೆ, ದೇಹಕ್ಕಿಂತ ಹೆಚ್ಚಾಗಿ ನಾವು ಆತ್ಮದ ಕಡೆ ಗಮನ ಕೊಡಬೇಕು. ಯಾಕಂದ್ರೆ ಅದು ಸದಾಕಾಲ ಇರುತ್ತೆ. ದೇಹ ಇವತ್ತು ಹುಟ್ಟಿದೆ, ಇನ್ನಲ್ಲ ಇನ್ನೂ ಸ್ವಲ್ಪ ದಿವಸಗಳ ಕಾಲ ಇರತ್ತೆ. ಅದಾದ ನಂತರ ಅದಕ್ಕೆ ಆಯುಸ್ಸು ಮುಗಿದ ಮೇಲೆ ನಾವು ಜನ ಮಾತಾಡ್ತಾರೆ ನೋಡಿ, ಆಯುಸ್ಸಾಗೋಗಿತ್ತು, ವಯಸ್ಸಾಯಿತು, ಅವ್ರು ಹೊರಟೋದ್ರು ಅಂತ. ದೇಹನ ದೇಹಕ್ಕೆ ನಾವು ಏನೇ ಪ್ರಾಮುಖ್ಯತೆ ಕೊಟ್ಟರು ಕೂಡ ಅದು ಇಂದಲ್ಲ ನಾಳೆ ಅದು ನಾಶ ಆಗುವಂಥದ್ದು. ಯಾಕಂದ್ರೆ ಪ್ರತಿಯೊಬ್ರು ಏನಪ್ಪಾ ಅಂದ್ರೆ ದೇಹದ ಬಗ್ಗೆನೇ ಗಮನ ಕೊಡ್ತಾ ಇದ್ದಾರೆ ಈಗ. ಅದರಲ್ಲೂ ಸಾಮಾನ್ಯವಾಗಿ ನಮ್ಮ ಕಲಿಯುಗದ ಜನರು ಏನಪ್ಪಾ ಅಂದ್ರೆ, ಎಷ್ಟು ನಮ್ಮ ದೇಹ ಸುಂದರವಾಗಿರ್ಬೇಕು, ಯಾವ ರೀತಿ ಮೈಕಟ್ಟಿರ್ಬೇಕು, ಮತ್ತೆ ನೋಡಿದವರನ್ನ ಯಾವ ರೀತಿ ಅಟ್ರಾಕ್ಟ್ ಮಾಡಬೇಕು ಅನ್ನೋದ್ರ ಕಡೆನೇ ಜಾಸ್ತಿ ಗಮನ ಕೊಡ್ತಾ ಇದ್ದಾರೆ. ಅದಕ್ಕೇನಂದ್ರೆ ಪ್ರಭುಪಾದರು ಉದಾಹರಣೆ ಕೊಡ್ತಾರೆ ಕೆಲವು ಕಡೆ, ಕಾರು ಮತ್ತೆ ಡ್ರೈವರ್ ಅಂತ ಹೇಳ್ತಾರೆ. ಕಾರ ಕಾರ್ಗೆ ಪೆಟ್ರೋಲ್ ಬೇಕು, ಡ್ರೈವರ್ಗೂ ಊಟ ಬೇಕು. ಆದ್ರೆ ಡ್ರೈವರ್ ಇಲ್ಲದೆ ಇದ್ರೆ ಕಾರ್ ಅಲ್ಲೇ ನಿಂತಿರುತ್ತೆ. ಅದಕ್ಕೆ ಪೆಟ್ರೋಲ್ ಹಾಕಿ ಗಾಡಿ ಕ್ಲೀನ್ ಮಾಡಿ ಸರ್ವಿಸ್ ಮಾಡಿ ಏನೇ ಮಾಡಿದ್ರು ಕಾರ್ ಮಾತ್ರ ಅಲ್ಲಿಂದ ಒಂದು ಇಂಚು ಕೂಡ ಅಥವಾ ಒಂದು ಸೆಂಟಿಮೀಟರ್ ಕೂಡ ಮುಂದಕ್ಕೆ ಹೋಗಲ್ಲ without the help of the driver ಅಂತ ಹೇಳ್ತಾರೆ. ಅದಕ್ಕೆ ಡ್ರೈವರ್ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ದೇಹದಲ್ಲಿರ್ತಕ್ಕಂಥ ಆತ್ಮ ಕೂಡ. ಈಗ ಡ್ರೈವರ್ ಅಂದ್ರೆ ಆತ್ಮ ಅಂತ ತಿಳ್ಕೊಂಡು ಈ ಶರೀರನ ನಾವು ವೆಹಿಕಲ್ ಅಂತ ತಿಳ್ಕೊಂಡ್ರೆ ಆತ್ಮ ಇಲ್ಲದೆ ಇದ್ರೆ ಈ ಶರೀರ ಅಲ್ಲೇ ಇರತ್ತೆ, ಎಷ್ಟು ವರ್ಷಗಳ ಕಾಲ ಆಗ್ಬೇಕಾದ್ರೆ ಅಲ್ಲೇ ಇರತ್ತೆ. ಅದೇ ರೀತಿ ಏನಪ್ಪಾ ಅಂದ್ರೆ ನಾವು ದೇಹಕ್ಕೆ ನಾವು ಎಷ್ಟು ಗಮನ ಕೊಡ್ತೀವೋ ಅದಕ್ಕಿಂತ ಹೆಚ್ಚಾಗಿ ಗಮನ ಕೊಡಬೇಕು ನಾವು ಡ್ರೈವರ್ಗೆ, ಅಂದ್ರೆ ಆತ್ಮಕ್ಕೆ. ಆದ್ರೆ ಈಗೇನಾಗಿದೆ ಅಂದ್ರೆ ಆತ್ಮದ ಬಗ್ಗೆ ಜನಗಳಿಗೆ ತಿಳುವಳಿಕೆ ಇಲ್ಲ.
ಪ್ರತಿಯೊಬ್ರು ತಿಳ್ಕೊಂಡಿರೋದೇನಪ್ಪ ಅಂದ್ರೆ, ನಾನು ಅಂದ್ರೆ ಈ ಶರೀರ, ಈ ಶರೀರ ಅಂದ್ರೆ ಏನಪ್ಪ ಅಂದ್ರೆ ನಾನೊಬ್ಬ ಭಾರತೀಯ, ನಾನೊಬ್ಬ ಹಿಂದೂ, ನಾನೊಬ್ಬ ಕ್ರಿಶ್ಚಿಯನು, ನಾನೊಬ್ಬ ಮುಸ್ಲಿಮು. ಅವ್ರವ್ರು ಯಾವ್ಯಾವ ಸ್ಥಳದಲ್ಲಿ ಹುಟ್ಟಿರ್ತಾರೆ, ಯಾವ ಜಾಗದಲ್ಲಿ ಇರ್ತಾರೆ, ಯಾವ ಮನೆತನದಲ್ಲಿ ಅವ್ರು ಬೆಳೆದಿರ್ತಾರೆ, ಅದ್ರ ಪ್ರಕಾರವಾಗಿ ಅವರು ಒಂದು ಡಿಸಿಗ್ನೇಷನ್ ಇಟ್ಕೊಂಡಿರ್ತಾರೆ. I am Hindu, I am Muslim, I am Christian, I am Jew, I am Sikh, ಹಾಗೆ ಹೀಗೆ ಅಂತೆಲ್ಲ ಅವರು ಡಿಸಿಗ್ನೇಷನ್ ಇಟ್ಕೊಂಡು ಅದರಲ್ಲೇ ಜೀವನ ಕಳೀತಾ ಇದ್ದಾರೆ. ಸೊ ಇಲ್ಲಿ ಭಗವದ್ಗೀತೆಯಲ್ಲಿ ಕೃಷ್ಣ ಏನಪ್ಪ ಮಾಡ್ತಾ ಇದ್ದಾನೆ, ಮೊದಲನೇದಾಗಿ ನೀನು ಈ ಶರೀರ ಅಲ್ಲಪ್ಪ, ನೀನು ಆತ್ಮ. ಯಾಕಂದ್ರೆ ಶರೀರ ಬದಲಾವಣೆ ಆಗ್ತಾ ಇದೆ, ಎಲ್ರಿಗೂ ಗೊತ್ತು. ಅದನ್ನ ಹದಿಮೂರನೇ ಶ್ಲೋಕದಲ್ಲಿ ಕೃಷ್ಣ ಹೇಳ್ದ, ದೇಹಿನೋ ಅಸ್ಮಿನ್ ಯಥಾ ದೇಹೆ ಕೌಮಾರಂ ಯೌವನಂ ಜರ. ಯಾವಾಗ ನಾವು ಸಣ್ಣ ಮಗುವಾಗಿರ್ತೀವಿ, ಆಮೇಲೆ ದೊಡ್ಡವರಾಗ್ತೀವಿ, ಆಮೇಲೆ ಮದುವೆ ಆಗತ್ತೆ, ಆಮೇಲೆ ವಯಸ್ಸಾಗತ್ತೆ, ಆ ನಂತರ ಓಲ್ಡ್ ಬಾಡಿ ಇರತ್ತೆ ನಮ್ಮ ಹತ್ರ. ಓಲ್ಡ್ ಬಾಡಿ ಒಂದ್ ದಿವಸ ನಾಶ ಆಗತ್ತೆ. ಆಗ ಜನ ಹೇಳ್ತಾರೆ, ಇಲ್ಲ ಅವ್ರ ಜೀವನ ಚೆನ್ನಾಗಿತ್ತು, ಚೆನ್ನಾಗಿ ಬಾಳಿ ಬದುಕಿದವರು, ಹಾಗೆ ಹೀಗೆ ಅಂತ ಒಂದು ಹೆಸರು ಕೊಟ್ಬಿಡ್ತಾರೆ, ಒಂದು ಟೈಟ್ಲ್ ಕೊಟ್ಬಿಟ್ಟು ಕಳಿಸ್ಬಿಡ್ತಾರೆ. ಅಲ್ಲಿಗೆ ಮುಗಿಯೋದಿಲ್ಲ, ಯಾಕಂದ್ರೆ ಆತ್ಮದ ಪ್ರಯಾಣ ಮುಂದುವರಿತಾ ಇರತ್ತೆ. ದೇಹ ನಾಶ ಆಗತ್ತೆ, ಆತ್ಮಕ್ಕೆ ನಾಶ ಇಲ್ಲ ಅಂದ್ಮೇಲೆ ಆತ್ಮ ಏನ್ ಮಾಡತ್ತೆ ಅಂದ್ರೆ, ಈ ದೇಹ ನಾಶ ಆದ್ಮೇಲೆ ಇನ್ನೊಂದು ಶರೀರನ ಅದು ಪಡ್ಕೊಳ್ಳುತ್ತೆ. ಅಕಾರ್ಡಿಂಗ್ ಟು ಅದು ಈ ದೇಹದಲ್ಲಿ ಇದ್ದು ಏನು ಕರ್ಮ ಮಾಡಿರತ್ತೋ ಅದ್ರ ಪ್ರಕಾರವಾಗಿ ಇನ್ನೊಂದು ದೇಹಕ್ಕೆ ಸಿದ್ಧ ಆಗತ್ತೆ. ಆ ದೇಹದಲ್ಲಿ ಮತ್ತೆ ಜನ್ಮ ಮೃತ್ಯು ಜರಾವ್ಯಾಧಿ ಇದನ್ನ ಅನುಭವಿಸ್ತಾನೆ ಹೋಗ್ತಾ ಇದೆ. ಅದನ್ನ ಸ್ಟಾಪ್ ಮಾಡೋ ಒಂದೇ ಒಂದು ಉದ್ದೇಶ ಭಗವದ್ಗೀತೆದು. ಎಲ್ಲಿವರೆಗೂ ನಾವು ಈ ಜನ್ಮ ಮೃತ್ಯು ಜರಾವ್ಯಾಧಿ ಚಕ್ರದಲ್ಲೇ ಇರ್ತೀವೋ ಅಲ್ಲಿವರೆಗೂ ನಾವು ಎಂಬತ್ನಾಲ್ಕು ಲಕ್ಷ ವೆರೈಟೀಸ್ ಆಫ್ ಬಾಡೀಸ್ ಅಂದ್ರೆ ಐಹಿಕ ದೇಹಗಳನ್ನ ನಾವು ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಪಡಿತಾನೆ ಹೋಗ್ತೀವಿ. ಆದ್ರೆ ಎಲ್ಲಿವರೆಗೂ ನಮಗೆ ಆಧ್ಯಾತ್ಮಿಕ ಶರೀರ ಸಿಗೋದಿಲ್ವೋ ಅಲ್ಲಿವರೆಗೂ ಈ ತಾಪತ್ರೆಗಳು, ಈ ನಾಲ್ಕು ನಮಗೆ ಕಾಡಿಸ್ತಕ್ಕಂಥ ನೋವು ಇದ್ದೇ ಇರತ್ತೆ. ಆದ್ರಿಂದ ಏನಪ್ಪಾ ಅಂದ್ರೆ, ಬುದ್ಧಿವಂತರಾದವ್ರು ಏನ್ ಮಾಡ್ತಾರೆ ಅಂದ್ರೆ, ಈ ಐಹಿಕ ಶರೀರ ನಾಶ ಆಗತ್ತೆ, ನಾನು ಆತ್ಮ, ಆತ್ಮಕ್ಕೂ ಒಂದು ಶರೀರ ಇರ್ಬೇಕು, ಅದು ಆಧ್ಯಾತ್ಮಿಕ ಶರೀರ ಇರ್ಬೇಕು. ಆ ಆಧ್ಯಾತ್ಮಿಕ ಶರೀರ ಎಲ್ಲಿದೆ, ಅದನ್ನ ಪಡ್ಕೊಳ್ಳೋದು ಹೇಗೆ? ಅದರ ಮೂಲ ಉದ್ದೇಶನೇ ನಾವು ಭಗವದ್ಗೀತೆನ ಅರ್ಥ ಮಾಡ್ಕೊಂಡು ಶರೀರಕ್ಕೂ ಆತ್ಮಕ್ಕೂ ಏನು ವ್ಯತ್ಯಾಸ ಅಂತ ತಿಳ್ಕೊಂಡು, ಶರೀರಕ್ಕೆ ನಾವು ಏನು ಗಮನ ಕೊಡ್ತಾ ಇದ್ದೀವಲ್ಲ ಅದೇ ರೀತಿ ಆತ್ಮಕ್ಕೂ ನಾವು ಜಾಸ್ತಿ ಗಮನ ಕೊಟ್ರೆ ಆಗ ನಮಗೇನಪ್ಪ ಅಂದ್ರೆ ಆತ್ಮ ಸಾಕ್ಷಾತ್ಕಾರ ಆಗಿದೆ ಅಂತ ಹೇಳ್ತಾರೆ ಜನ. ಯಾಕಂದ್ರೆ ಈಗ ಆತ್ಮ ಸಾಕ್ಷಾತ್ಕಾರ ಅಂದ್ರೆ ಜನಗಳಿಗೆ ಏನದು, ಆತ್ಮ ಅಂದ್ರೆ ಏನು, ಸಾಕ್ಷಾತ್ಕಾರ ಅಂದ್ರೆ ಏನು ಅಂತ ಕೇಳೋ ಪ್ರಶ್ನೆ ಬಂದ್ಬಿಟ್ಟಿದೆ ಜನಗಳಿಗೆ. ಯಾಕಂದ್ರೆ ಅವರಿಗೆ ಯಾವುದೇ ರೀತಿಯಲ್ಲೂ ವಿದ್ಯಾಭ್ಯಾಸ ಕೊಡ್ತಾ ಇಲ್ಲ. ಮನೆಯಲ್ಲಿ ಕೂಡ ಮನೇಲಿ ಇರ್ತಕ್ಕಂಥ ತಂದೆ ತಾಯಿರಿಗೂ ಗೊತ್ತಿಲ್ಲ ಆತ್ಮ ಅಂದ್ರೆ ಏನು, ಆತ್ಮದ ಡ್ಯೂಟಿ ಏನು ಅಂತ ಏನು ಗೊತ್ತಿಲ್ಲ. ಅವ್ರೇನ್ ತಿಳ್ಕೊಂಡಿದ್ದಾರೆ, ನೋಡಪ್ಪ ನೀನು ಮನುಷ್ಯ ಹುಟ್ಟಿದ್ಯಾ, ಮನುಷ್ಯನ ಕರ್ತವ್ಯ ಏನು, ಚೆನ್ನಾಗಿ ಓದ್ಬೇಕು, ಒಳ್ಳೆ ಕೆಲಸ ತಗೋಬೇಕು, ಪ್ರಾಮಾಣಿಕವಾಗಿರ್ಬೇಕು, ಇಷ್ಟೇ ಹೇಳ್ಕೊಡ್ತಾರೆ. ಯಾವ ತಂದೆ ತಾಯಿ ಕೂಡ ಏನಪ್ಪಾ ಅಂದ್ರೆ, ಈವನ್ ಇತ್ತೀಚೆಗೆ ನಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ತಾಯಿಯವರು ತೀರ್ಕೊಂಡ್ರು. ಅವ್ರ ತಾಯಿ ಕೂಡ ಹೇಳ್ತಾ ಇದ್ರಂತೆ, ನೀನು ರಾಜಕೀಯದಲ್ಲಿ ಇದೆಯಾ, ಆದ್ರೆ ನೀನು ಪ್ರಾಮಾಣಿಕವಾಗಿರು, ಯಾರಿಗೂ ಮೋಸ ಮಾಡಬೇಡ, ಸತ್ಯವಾಗಿರು, ಇದು ನಿನ್ನನ್ನು ಕಾಪಾಡತ್ತೆ ಅಂತ ಹೇಳಿದ್ರು. ಅದ್ರ ಪ್ರಕಾರವಾಗಿ ಅವರು ನಡೀತಾ ಇದ್ದಾರೆ.
ಆದ್ರೆ ಅದೇ ನಮ್ಮ ಜೀವನದ ಉದ್ದೇಶ ಆಗಿರಲ್ಲ. ಯಾಕಂದ್ರೆ ಯಾಕಂದ್ರೆ ಮನುಷ್ಯನ ಜನ್ಮ ಅಂದ್ರೆ ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದಕ್ಕೆ ಅನುಕೂಲವಾಗಿರತ್ತೆ ಮನುಷ್ಯ ಜನ್ಮ. ಇದನ್ನು ಬಿಟ್ಟು ನಾನು ಪ್ರಾಮಾಣಿಕವಾಗಿರ್ತೀನಿ, ಸತ್ಯನೇ ಹೇಳ್ತೀನಿ, ಸುಳ್ಳು ಹೇಳೋದಿಲ್ಲ, ಮೋಸ ಮಾಡೋದಿಲ್ಲ, ನಾನು ಜನಗಳ ಸೇವೆ ಮಾಡ್ತೀನಿ, ರಾಷ್ಟ್ರದ ಸೇವೆ ಮಾಡ್ತೀನಿ, ಹಾಗೆ ಹೀಗೆ ಅಂತ ನಾನು ಏನೇ ಮಾಡಿದ್ರು ಕೂಡ ಒಂದ್ ದಿವಸ ಅದು ಈ ಶರೀರ ಅಂತ್ಯ ಆದ್ಮೇಲೆ ನನ್ನ ಮನಸ್ಸಿನಲ್ಲಿ ಯಾವ ಭಾವನೆ ಇರುತ್ತೋ ಅದೇ ರೀತಿ ಮುಂದೆ ನನ್ನ ಶರೀರ ಸಿದ್ಧ ಆಗತ್ತೆ. ಮತ್ತೆ ಆ ಶರೀರಕ್ಕೆ ಹೋಗ್ತೀನಿ, ಮತ್ತೆ ನಾನು ಸಮಾಜವಾದಿ ಇರ್ಬೋದು ಅಥವಾ ದೇಶಕ್ಕೋಸ್ಕರ ನಾನು ತ್ಯಾಗ ಮಾಡಿದೆ ಅಂತ ಹೇಳಿದ್ರೆ ಮತ್ತೆ ಇದೇ ದೇಶದಲ್ಲಿ ಎಲ್ಲೋ ಒಂದ್ ಕಡೆ ನಾನು ಜನ್ಮ ತಗೊಳ್ತೀನಿ. ಮತ್ತೆ ನನ್ನ ಏನು ನನ್ನ ಮನಸ್ಸಿನಲ್ಲಿ ಏನಿರುತ್ತೆ, ಓ ನನ್ನ ದೇಶ ಇದು, ನಾನು ಇದಕ್ಕೋಸ್ಕರ ಹೋರಾಡ್ಬೇಕು, ಹಾಗೆ ಹೀಗೆ ಅಂತ ಇದೇ ನನ್ನ ಕಲ್ಪನೆಯಲ್ಲಿ ಇದ್ಬಿಡ್ತೀವಿ. ಆದ್ರೆ ಮನುಷ್ಯ ಜನ್ಮದ ಉದ್ದೇಶ ಏನಪ್ಪಾ ಅಂದ್ರೆ ಮೊದಲು ಆತ್ಮ ಸಾಕ್ಷಾತ್ಕಾರ ಮಾಡಬೇಕು. ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಂಡು ನಂತರ ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡ್ಬೇಕು. ಅದು ನಮಗೆ ಯಾರು ಹೇಳ್ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಹೇಳೋದೇನಪ್ಪಾ ಅಂದ್ರೆ ದಯವಿಟ್ಟು ಭಗವದ್ಗೀತೆನ ಓದಿ. ಭಗವದ್ಗೀತೆ ಉದ್ದೇಶ ಏನಪ್ಪಾ ಅಂದ್ರೆ ಎಲ್ಲಾ ಕಾಲದ ಎಲ್ಲಾ ಜೀವಿಗಳ ಜ್ಞಾನೋದಯಕ್ಕಾಗಿ ಭಗವಂತನು ಭಗವದ್ಗೀತೆಯನ್ನು ಉಪದೇಶಿಸುತ್ತಾನೆ ಅಂತ ಭಾವಾರ್ಥದಲ್ಲಿ ಕೊನೆಯ ಲೈನಲ್ಲಿ ಪ್ರಭುಪಾದರು ಹೇಳಿದ್ದಾರೆ. ಅಂದ್ರೆ ಮನುಷ್ಯ ಜನ್ಮದಲ್ಲಿ ನಾವು ಏನ್ ಮಾಡ್ಬೇಕು? ಯಾಕಂದ್ರೆ ಇಲ್ಲಿ ಭಾಗವತದಲ್ಲಿ ಮತ್ತೆ ವೇದಾಂತ ಸೂತ್ರನ ಒಂದ್ ಕಡೆ ಹೇಳಿದ್ದಾರೆ. ಅಲ್ಲೇನಪ್ಪ ಅಂದ್ರೆ ಯಾರಿಂದ ಪ್ರತಿಯೊಂದು ಉತ್ಪತ್ತಿ ಆಗ್ತಾ ಇದೆ, ಯಾರು ಎಲ್ಲರನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ಅದಕ್ಕೇನಂದ್ರೆ ಭಾಗವತದಲ್ಲಿ ಮೊದಲನೇ ಶ್ಲೋಕದಲ್ಲಿ ಬರುತ್ತೆ, ಜನ್ಮಾದಸ್ಯ ಯಥಾ ಅನ್ಯಯ ಇತರ ತಸ್ತ ಅರ್ಥೇಸು ಅಭಿಜ್ಞ ಸ್ವರಾಟ್ ಅಂತ ಬರುತ್ತೆ. ಅದು ದೊಡ್ಡ ಶ್ಲೋಕ. ಅಲ್ಲೇನಂದ್ರೆ ಭಗವಂತ ಏನಪ್ಪಾ ಅಂದ್ರೆ ಭಗವಂತ ಪ್ರತಿಯೊಬ್ಬರನ್ನು ರಕ್ಷಣೆ ಮಾಡ್ತಾ ಇದ್ದಾನೆ, ಪ್ರತಿಯೊಬ್ರು ಭಗವಂತನ ಅಂಶ. ಸೊ ಆ ಕಾರಣದಿಂದ ನಾವು ಭಗವಂತ ಏನ್ ಮಾಡ ಭಗವಂತನಿಗೆ ನಾವು ಮಾಡ್ಬೇಕಾಗಿರೋ ಕೆಲಸ ಏನಪ್ಪಾ ಅಂದ್ರೆ ನಾವು ಸೇವಕರು ಅಂತ ತಿಳ್ಕೊಂಡ್ಮೇಲೆ ನಾವು ಮಾಡ್ಬೇಕಾಗಿರೋದು ಯಜಮಾನರ ಸೇವೆ ಮಾಡ್ಬೇಕು. ಅದನ್ನು ಕೂಡ ಇಲ್ಲಿ ಹೇಳಿದ್ದಾರೆ ಭಾವಾರ್ಥದಲ್ಲಿ. ಯಾಕಂದ್ರೆ ಸೇವಕನ ಕೆಲಸ ಏನಪ್ಪಾ ಅಂದ್ರೆ ಯಜಮಾನನ ಸೇವೆ ಮಾಡೋದಷ್ಟೇ. ಒಡೆಯ ಮತ್ತು ಸೇವಕರಲ್ಲಿ ಸೇವಕ ಯಾವಾಗಲೂ ಅಧೀನನಾಗಿರುವಂತೆ ಜೀವಿಗಳು ಯಾವಾಗಲೂ ಪರಮಪ್ರಭುವಿಗೆ ಅಧೀನ. ಅದನ್ನ ನಾವು ಮರ್ತು ಬಿಟ್ಟಿದೀವಿ. ಪರಮಪ್ರಭು ಯಾರು ಅಂತ ನಮಗೆ ಗೊತ್ತಿಲ್ಲ, ನಮ್ಮ ಸ್ಥಿತಿ ಏನು ಅಂತನೂ ಗೊತ್ತಿಲ್ಲ. ಆ ಕಾರಣದಿಂದ ನಾವು ಭಗವದ್ಗೀತೆಯನ್ನು ಪ್ರತಿ ದಿವಸ ಶ್ರವಣ ಮಾಡ್ತಾ ಇದ್ರೆ ನಮಗೆ ಇಂದಲ್ಲ ನಾಳೆ ನಮಗೂ ಜ್ಞಾನೋದಯ ಆಗತ್ತೆ. ಭಗವಂತನ ಉಪದೇಶಗಳನ್ನ ನಾವು ಸ್ವೀಕಾರ ಮಾಡ್ತೀವಿ. ಆಮೇಲೆ ನಮ್ಮ ಜನ್ಮ ಕೂಡ ನಾವು ಸಾರ್ಥಕ ಮಾಡ್ಕೋಬೋದು. ಇದು ಈಗ ಇನ್ನು ಬಿಗಿನಿಂಗ್ ಅಷ್ಟೇ. ಇದು ಏನು ಆತ್ಮದ ಬಗ್ಗೆ ಪ್ರವಚನ ಭಗವಂತ ಶುರು ಮಾಡಿರೋದು ಹನ್ನೆರಡನೇ ಶ್ಲೋಕದಿಂದ ಶುರು ಮಾಡಿದ್ದಾನೆ. ಇದು ಹೋಗ್ತಾ ಇರುತ್ತೆ, ಮೂವತ್ತನೇ ಶ್ಲೋಕದವರೆಗೂ ಹೋಗುತ್ತೆ. ಆತ್ಮ ಅಂದ್ರೆ ಏನು ಅಂತ. ಯಾಕಂದ್ರೆ ಕಲಿಯುಗದ ಜನಗಳೇನಪ್ಪ ಅಂದ್ರೆ ಒಂದ್ ಸಾರಿ ಹೇಳಿದ್ರೆ ಅರ್ಥ ಆಗೋಲ್ಲ. ಕೋರ್ಟಲ್ಲಿ ಕೂಡ ನಾವು ಕೇಳಿರ್ತೀವಿ, ಮೂರ್ ಮೂರ್ ಸಾರಿ ಹೇಳ್ತಾರೆ ಒಬ್ರನ್ನ ಕರಿಬೇಕಾದ್ರೆ. ಅದೇ ರೀತಿ ನಮಗೂ ಏನಪ್ಪಾ ಅಂದ್ರೆ ಓದಿದ್ದನ್ನೇ ಮತ್ತೆ ಮತ್ತೆ ಓದ್ತಾ ಇದ್ರೆ ಮಾತ್ರ ಅದು ನಮ್ಮ ತಲೆಯಲ್ಲಿ ಉಳ್ಕೊಳ್ಳುತ್ತೆ. ಒಂದ್ಸಾರಿ ಕೇಳಿದ ತಕ್ಷಣನೇ ನನಗೆ ಅರ್ಥ ಆಗೋಯ್ತು, ಸಾಕು, ನಾನು ಭಗವದ್ಗೀತೆ ಓದ್ಬಿಟ್ಟಿದ್ದೀನಿ, ಸ ಇನ್ನು ಮುಂದೆ ಏನೇನು ಮತ್ತೇನು ಅದನ್ನು ಓದ್ಬೇಕಾಗಿಲ್ಲ ಅಂತ ಯಾರು ತಿಳ್ಕೊಬೇಡಿ. ನೀವು ಎಷ್ಟು ಸಾರಿ ಓದ್ತಾ ಇದ್ರು ಕೂಡ ನಿಮಗೆ ವಿಭಿನ್ನವಾಗಿ ಅರ್ಥ ಆಗ್ತಾ ಹೋಗುತ್ತೆ. ಅಯ್ಯೋ, ನೀನು ಮೊನ್ನೆ ಓದಿದೆ, ಇದ್ರ ಬಗ್ಗೆ ಗೊತ್ತಿರಲಿಲ್ಲ, ಈ ಸೆಂಟೆನ್ಸ್ ಈ ತರ ಇದೆಯಾ, ಇದಕ್ಕೆ ಈ ತರ ಅರ್ಥ ಇದೆಯಾ, ಈ ರೀತಿ ನಾವು ಯೋಚನೆ ಮಾಡ್ತಾ ಹೋಗ್ತೀವಿ. ಆದ ಕಾರಣ ನಾವು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಪ್ಪ ಅಂದ್ರೆ, ನಿಮ್ಮ ಶ್ರವಣ ಏಕಾಗ್ರತೆಯಿಂದ ಇದ್ರೆ ಆಗ ನಿಮಗೆ ಬೇಗ ಅರ್ಥ ಆಗತ್ತೆ. ಇಲ್ಲದೆ ಹೋದ್ರೆ ನೀವು ಕೂಡ ನಮ್ಮ ಜೊತೆಲಿ ಏನು ನಿಮ್ಮ ಹತ್ರ ಇರ್ತಕ್ಕಂಥ ಪುಸ್ತಕನ ನೋಡ್ಕೊಂಡು ನಾವೇನು ಓದ್ತಾ ಇದೀವಿ, ಅನುವಾದ ಓದ್ತಾ ಇದೀವಿ, ಭಾವಾರ್ಥ ಹೇಳ್ತಾ ಇದೀವಿ, ಶ್ಲೋಕನ ನಾವು ರಿಸೈಟ್ ಮಾಡ್ತಾ ಇದೀವಲ್ಲ, ಇದನ್ನ ಕೂಡ ನಮ್ಮ ಜೊತೆಲೇ ನೀವು ಕೂಡ ನೋಡ್ಕೊಂಡು ಹೋಗ್ತಾ ಇದ್ರೆ ನಿಮ್ಗೆ ಇನ್ನಷ್ಟು ಬೇಗ ಬೇಗ ಅರ್ಥ ಆಗತ್ತೆ. ಆದ ಕಾರಣ ದಯವಿಟ್ಟು ಭಗವದ್ಗೀತೆ ಶ್ರವಣ ಚೆನ್ನಾಗಿ ಮಾಡಿ ಭಗವದ್ಗೀತೆನ ಓದ್ತಾ ಇರಿ. ಹರೇ ಕೃಷ್ಣ. ಮುಂದಿನ ಶ್ಲೋಕದಲ್ಲಿ ಭಗವದ್ಗೀತೆಯಲ್ಲಿ ಮುಂದಿನ ಶ್ಲೋಕದ ಏನಪ್ಪ ಅಂದ್ರೆ ಆತ್ಮದ ಆತ್ಮದ ಸೈಜ್ ಅಂದ್ರೆ ಏನಪ್ಪ ಅಂದ್ರೆ ಎಷ್ಟು ದೊಡ್ಡದ ಆತ್ಮ, ಅದ್ರ ಬಗ್ಗೆ ಹೇಳ್ತಾನೆ ಕೃಷ್ಣ. ಅದು ಬಹಳ ದೊಡ್ಡದಾಗಿದೆ ಭಾವಾರ್ಥ. ಅದನ್ನ ಎರಡು ಸಂಚಿಕೆಯಲ್ಲಿ ನಾನು ಹೇಳ್ಬೇಕಾಗತ್ತೆ. ಹರೇ ಕೃಷ್ಣ.